ಹೆಚ್ಚು ಕಮ್ಮಿ ಒಂದು ತಿಂಗಳು ಒಂದು ತಿಂಗಳ ಮೇಲೇನ ಆಯ್ತ್ರಿ ನಾ ವಿಡಿಯೋ ಮಾಡಿದೆ. ದಯವಿಟ್ಟು ಕ್ಷಮೆ ಮಾಡ್ರಿ ಅಂತ ಕೇಳ್ಕೊತೀನಿ ರೀ ಎಲ್ಲರ ಹತ್ರನೂ. ಎಲ್ಲರೂ ನಮ್ಮ ವಿಡಿಯೋ ನೋಡಿ ಇಷ್ಟಪಟ್ಟು ಲೈಕು ಕಮೆಂಟ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ರಿ. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳ್ಸಕ್ಕೆ ಇಷ್ಟಪಡ್ತೀನಿ ರೀ. ಏನ್ ಮಾಡಾಕತ್ತಿದ್ದಾರೆ ಇವ್ರಲ್ಲಿ ಹೊರ ಕುಂತ? ಎದ್ ಬರ್ರಿ ಚಾ ಕುಡಿನು ಅಂತ ಹೇಳಿ ಒಳಗ್ ಬಂದನು. ಆ ಪರಿ ಮಳಿ ಸುರಿಯಾಕತೈತಿ, ಗಾಳಿ ಬೀಸಾಕತೈತಿ ಒಂದ್ ಅಳತಿ. ಎದ್ ಬರ್ಬೇಕ ಬೇಡ? ಯಾವಾಗ ಚಾ ಕುಡಿದ ಏನು ರೀ? ಎದ್ ಬರ್ರಿ ಒಳಗ, ಇಂತ ತಂಡೈತಿ, ಇಲ್ಲಿ ಕುಂತ ಏನ್ ಮಾಡಾಕತ್ತೀರಿ? ಚಾ ಕುಡಿನು ಅಂತ ಎದ್ ಒಳಗ್ ಹೋಗಿನಿ, ಎದ್ ಬರ್ಬೇಕ ಬೇಡ? ಬರ್ರಿ ದೌಡ್ ಎದ್ದ.
ಹಾ ಬನ್ನಿ ಬನ್ನಿ ನಡಿ. ಚಾ ಮಾಡಿದ್ದೇನೆ ಇಟ್ಟು ದೌಡ, ಅದೆಂತ ದೌಡ್ ಮಾಡಿದಿಲಿ? ಇದ ಈಗಾರ ಎದ್ದು ಹೋಗಿ ಹೋಗುದ. ನಡಿ ನಡಿ ಬನ್ನಿ.
ಆರಾಮಿಲ್ದಾಗರ ಒಟ್ಟು ಬೆಚ್ಚಗ ಕುಂದ್ರಬೇಕಲ್ಲ, ಮತ್ತ ತಂಪಿಗೆ ಕುಂದ್ರದು ಮೂಗ್ ಎರ್ಸ್ಕೊತ. ಎದ್ ಬರ್ರಿ ಒಳಗ.
ಬನ್ನಿ ನಡಿಲೇಪ, ಬನ್ನಿ ನಡಿ ನಡಿ.
ಎಂತ ತಂಡೈತಿಯಪ್ಪ ಹೊರಗ. ಅದೇ ಹಂಗಾರ ಕುಂತಿದ್ದೇನ್ ಬೇಕು ತಂಡಿಗೆ?
ಅದೇ ಅದೆಂತ ತಂಡಿ ಬಿಡ್ಲಿ, ನೀ ಏನು ಕುಂತ್ಯಲ್ಲ? ಚಾ ಮಾಡಿ ಎದ್ದು ಬಾ ಅಂತಂದು ಹೋಗು, ಚಾ ಹಾಕೊಂಡ್ ಬರೋಗು ಕುಂತ್ಯಾಕ.
ಹ್ಞೂ ಚಾ ಚಾ ಮಾಡಿಲ್ಲಿನು. ಹ್ಮ್ ಆಕಿಗೆ ಜ್ಯೋತಿಗೆ ಹೇಳ್ತ ನಿನ್ ಚಾ ಮಾಡ್ಕೊಂಡ್ ಬರ್ತಾಳೆ ಕುಂದ್ರ. ನಾ ಎಲ್ಲಿ ಮಾಡಕ್ ಹೋಗ್ಲೇಪ, ನನಗ ಕೆಟ್ಟ ತಂಡಿ ಹತ್ತೈತಿ, ಹೋಗತ್ತಕ.
ಅಲ್ಲ ನಿಮ್ಮವನ ಮತ್ತು ಚಾ ಮಾಡಿ ಎದ್ದು ಬಾ ಅಂತ ಬಾಯ್ ಮಾಡಾಕತ್ತಿ ಅಲ್ಲಿ ನನಗೆ. ಹೋಗು ನೀನು ಚಾ ಮಾಡ್ಕೊಂಡು ಬರೋಗು, ಕೆಟ್ಟ ತಂಡಿ ಐತೈತಿ ನನಗೂ.
ಅತ್ತಿ ಚಾ ಮಾಡಿಕೊಡ್ಬಾ, ಇಷ್ಟೊತ್ತಾಗೈತತ್ತಿ, ಅಬಿಸೆ ಇಲ್ಲಲ್ಲ ನೀನನ್ನ ತೆಗಿಯತ್ತಾಗ. ಚಾ ಮಾಡಿಕೊಡ್ಬಾ. ಈಗ ಎದ್ದೆನು ಆ ತಾಕಳ್ಸ್ಕೊತ ಇನ್ನೊಂದಿಟ್ಟು ಮಕ್ಕೋಬಾರ್ದನ, ಬೆಳಕ ಆಗ್ಬಿಡ್ತಿತ್ತ. ಎದ್ದ ಮಕ ತಕೊಂಡ್ ಚಾ ಕುಡಿದ್ ಬಿಡ್ತಿದ್ದಿ, ಹೌದಲ್ಲ? ಹೌದ್ ನೋಡತ್ತಿ, ಹಂಗ ಮಾಡೋದಿತ್ತ. ಥೋ ಎದ್ದ ಬಿಟ್ನಿ. ಹ್ಮ್ ಈಗ ಹಿಂಗ್ ಮಾಡ್ತನತ್ತಿ, ಚಾ ಮಾಡ್ಕೊಡು, ಚಾ ಕುಡಿತನು ಊಟ ಅಂತನು ಮಕ್ಕೊಂಡ್ಬಿಡ್ತಾನಂತ. ಹಾ ಹಂಗ ಮಾಡ್ತೀನಿ. ಹ್ಮ್ ಹಂಗ ಮಾಡ, ಚಲೋ ಆಕತ್ ನೋಡು. ಹೇಳುದ ಈಗ ಎದ್ದ ನನಗ ಚಾ ಮಾಡ್ಕೊಡಂತ ಬಂದೇನು? ನನಗಾಗುದಿಲ್ಲ ಯವ್ವ ಯವ್ವ, ನನಗ ತಂಡ ಎತ್ತೈತಿ, ನೀನ ಹೋಗೊಟ್ಟ ಚಾ ಮಾಡ್ಕೊಂಡ್ ಬರೋಗು. ನಿನ್ನ ಕರೆ ಹಾಕಿದ್ನಿ ನಾನು, ಚಾ ಮಾಡ್ಕೊಂಡ್ ಬರೋಗಲೇ ಅಂತ ಹೇಳಿ ನೀನ ಬಂದಿ. ಹೋಗ್ ಬೇಷಾತ, ಚಾ ಮಾಡ್ಕೊಂಡ್ ಬರೋಗ ಎಲ್ಲಾರ್ಗು ಒಟ್ಟ ನೀನ. ತೆಗಿಯತ್ತಾಗ ಹೋಗತ್ತಿ. ನಾನ್ ಹಂಗಾದ್ರೆ ನಮ್ಮ ಮತ್ತೆ ಚಾ ಮಾಡಿರ್ತಾಳು, ಒಟ್ಟು ಚಾ ಕುಡಿಬೇಕಂತ ಎದ್ದು ಬಂದ್ರ ನೀ ನನಗ ಹೇಳ್ತೇನ? ನನಗ ಆಗುದಿಲ್ಲ ಯವ್ವ ಯವ್ವ, ನೀನ ಹೋಗತ್ತಿ ಒಟ್ಟ ಮಾಡ್ಕೊಂಡ್ ಬರೋಗು, ನನಗ ಆಗುದಿಲ್ಲ ಬಿಡು. ಏ ಹೋಗ್ಲೇ ಕುಂತೆಲ್ಲ, ನನಗ ಕೈಯ ಕಾಲ ಬಳ ಬಳ ಅನ್ನಕತ್ತಾವ ಯವ್ವ, ಈ ತಂಡಿಗೆ ನಡ ಹೊಡಿತೈತಿ ನಂದು ಒಂದ್ ಅಳತಿ. ಹೋಗು ಒಟ್ಟು ಚಾ ಮಾಡ್ಕೊಂಬ ಅಂದ್ರ ಅದೆಂತ ಮಾಡ್ತಿ? ಆ ಮುದುಕಿ ನಾಟಕ ಮಾಡ್ಬೇಡ. ಈ ತಂಡಿ ಕೈ ಕಾಲ್ ಬಳ ಬಳ ಅಂತಾವು, ಕೈ ಕಾಲ್ ನೂಸ್ತಾವು, ಸೊಂಟ ನೂಸ್ತತಿ, ನಡ ಹೊಡಿತೈತಿ ಅಂತ ನಾಟಕ ಮಾಡ್ಬೇಡ ಮುದುಕಿ. ನನಗೂ ಈ ತಂಡಿಗೆ ಬಾರಿ ನಿದ್ದಿನ ಬರ್ತೈತಿ ನೋಡು. ಹ್ಮ್ ಅದಕ್ಕ ನೀನು ಹೋಗಿ ಒಟ್ಟ ಚಾ ಮಾಡ್ಕೊಂಡ್ ಬರೋಗು. ನನಗೂ ಈ ತಂಡಿಗೆ ಏನ್ ಇದ್ದಿನ ಬಂದಂಗ ಆಗತೈತಿ. ಆದ ಒಟ್ಟು ಚಾ ಮಾಡ್ಕೊಂಡ್ ಬಂದ್ ಕೊಟ್ಟೆ ಅಂದ್ರೆ ಕುಡುದ ಮಕ್ಕೊಂಡ್ಬಿಡ್ತಾನ. ಹೋಗ್ ಮುದುಕಿ, ನೀನ ನನಗ ತಲಿ ತಿನ್ಬೇಡ.
ಅದೆಂತ ಜಗಳ ಮಾಡ್ತೀರಿ ನೀವು ಅತ್ತಿ ಸೊಸಿ ಒಟ್ಟು ಚಾ ಮಾಡಾಕ? ಆ ಜ್ಯೋತಿ, ನೀನ ಹೋಗಿ ಬಾ, ಒಟ್ಟು ಚಾ ಮಾಡ್ಕೊಂಡು ಬರೋಗು. ನನಗೆ ನೆಗಡಿಯಾಗಿ ಜ್ವರ ಬಂದಾವಲ್ಲ, ಹಿಂಗಾಗಿ ನನಗೂ ತಂಡಿ ಭಾಳ ಹತ್ತಾತೈತಿ. ಒಟ್ಟು ಚಾ ಕುಡಿದ್ನಂದ್ರ ಬೆಚ್ಚಗ ಕುಂದಿರ್ತನಂತ. ನೀನ ಒಂದಿಟ್ಟು ಚಾ ಮಾಡ್ಕೊಂಬಂದು ತಂದು ಕೊಡವ ಸೊಸಿ. ನಿಮ್ಮ ಅತ್ತಿಗೆ ಎಷ್ಟೋ ತಾತ್ ನೋಡಿ ಹೇಳಾಕತ್ತಿ ಒಟ್ಟು ಚಾ ಮಾಡಿ ಕೊಡಲಿ ಅಂತ ಹೇಳಿ, ಇನ್ನ ಮಟ ಆದ್ರೂ ಮಾಡುವಾಳು. ನೀನು ಒಟ್ಟು ಮಾಡಿ ತಂದು ಕೊಡ್ತೀಯನವ? ಹಾಂ, ತಂಡಿ ನನಗೂ ತಂಡಿ ಭಾಳ ಹತ್ತೈತಿ ನೋಡು, ಜ್ವರ ಬಂದಾವಲ್ಲ, ಹಿಂಗಾಗಿ ಒಟ್ಟು ಬೆಚ್ಚಗ ಕುಂದಿರ್ತನಂತ. ಇಲ್ಲಿ ಕಡಿಗೆ ಮಕ್ಕೊಂದ ಬಿಡ್ತಾನ, ನನಗೂ ಸೊಗಸು ಹಾಕೊಲ್ತ ಕುಂದ್ರಕ್.
ಹೌದಾ? ಅಲ್ಲ ಮುದುಕಿ, ಮಾವಗೊಂದಿಟ್ಟು ಚಾ ಮಾಡಿ ಕೊಡ್ಬಾರ್ದನ? ಪಾಪ, ಅದಕ್ಕೆ ಆರಾಮಿಲ್ಲ, ಜ್ವರ ಬಂದ ಅಂದ್ರೂ ಒಂದಿಟ್ಟು ಚಾ ಮಾಡಿ ಕೊಟ್ಟಿಲ್ಲಲ್ಲ ಮುದುಕಿ ನೀನು. ಹ? ನಾ ಮಾಡ್ಕೊಂಡ್ ಬರ್ತೀನಿ. ನಾ ನಿನಗೆ ಚಾನ ತಂದು ಕೊಡುದಿಲ್ಲ ನೋಡ್ತೀರಿ. ನನಗ ಮಾವಗ ಆ, ಮಾಮಾಗ ಈ ಸೋಡಾ ಬುಡ್ಡಿ ಒಟ್ಟ ತಂದು ಕೊಡ್ತೀನಂತ. ನಿನಗೆ ಚಾನ ತಂದು ಕೊಡುದಿಲ್ಲ. ಮಾವ, ನೀ ಕುಂದ್ರ, ನಾ ಚಾ ಮಾಡ್ಕೊಂಡ್ ಬರ್ತೀನಿ. ಹಾಯ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತೇಳಿ ಅನ್ಕೋತೀವಿ ನೋಡ್ರಿ. ನಾವು ಎಲ್ಲ ಆರಾಮದೀವಿ ನೋಡ್ರಿಪ್ಪ. ಭಾಳ ದಿನ ಆಗೈತ್ರಿ ವಿಡಿಯೋ ಮಾಡ್ದೆ. ಭಾಳ ದಿನ ಅಂದ್ರು ಹೆಚ್ಚ ಕಮ್ಮಿ ಹೆಚ್ಚು ಕಮ್ಮಿ ಒಂದು ತಿಂಗಳು ಒಂದು ತಿಂಗಳ ಮೇಲೇನ ಆಯ್ತ್ರಿ ನಾ ವಿಡಿಯೋ ಮಾಡ್ದೆ. ದಯವಿಟ್ಟು ಕ್ಷಮೆ ಮಾಡ್ರಿ ಅಂತ ಕೇಳ್ಕೊತೀನಿ ರೀ ಎಲ್ಲರ ಹತ್ರನೂ. ಎಲ್ಲರೂ ನಮ್ಮ ವಿಡಿಯೋ ನೋಡಿ ಇಷ್ಟಪಟ್ಟು ಲೈಕು, ಕಮೆಂಟ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ರಿ. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳ್ಸಕ್ಕೆ ಇಷ್ಟಪಡ್ತೀನಿ ರೀ. ಹಂಗೆ ಕ್ಷಮೆನೂ ಕೇಳ್ತೀನಿ ರೀ ನಿಮ್ಮ ಹತ್ರ, ಎಲ್ಲರ ಹತ್ರನೂ ಕ್ಷಮೆ ಕೇಳ್ತೀನಿ ರೀ. ಕೆಲವು ಕಾರಣಗಳಿಂದ ವಿಡಿಯೋ ಮಾಡೋಕೆ ಆಗಿದ್ದಿಲ್ಲ ರೀ ನಮಗೆ. ಕಮೆಂಟ್ ಮಾಡಿನೂ ಯಾಕೆ ವಿಡಿಯೋ ಹಾಕ್ತಿಲ್ಲ ಅಂತ ಕೇಳಿದ್ರಿ. ಅದಕ್ಕೆ ಖುಷಿ ಆಯ್ತು ರೀ. ಆದರೆ ಕೆಲವು ಪರ್ಸ್ನಲ್ ಕಾರಣಗಳಿಂದ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ ರೀ ನನಗೆ. ನನಗೂ ಭಾಳ ಅಂದ್ರೆ ಭಾಳ ಬೇಜಾರಾಗಿತ್ತು ರೀ. ಬೇಜಾರು ಅನ್ಸಾಕತ್ತಿತ್ತು ರೀ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕೆ ಆಗ್ತಿಲ್ಲಲ್ಲ ಅಂತೇಳಿ ನಿಜವಾಗ್ಲೂ ಭಾಳ ಬೇಜಾರಾಗಿತ್ತು ರೀ ನನಗೂ. ಆದರೆ ಇನ್ನು ಮುಂದೆ ಹಂಗೆ ಆಗಂಗಿಲ್ಲ ರೀ. ಕಂಟಿನ್ಯೂ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕೆ ಪ್ರಯತ್ನ ಪಡ್ತೀನಿ ರೀ, ಮಾಡ್ತೀನಿ ರೀ, ಮಾಡ್ಬೇಕಂತೇಳಿ ಅನ್ಕೋತೀನಿ ರೀ. ದಯವಿಟ್ಟು ಮೊದಲಿಗೆ ಪ್ರೀತಿ ತೋರಿಸ್ತಾ ಇದ್ರಿ, ಹಾಗೆ ಪ್ರೀತಿ ತೋರಿಸಿ ವಿಡಿಯೋ ನೋಡಿ ಲೈಕು, ಕಮೆಂಟು, ಶೇರ್ ಮಾಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ ರೀ. ಹಂಗೆ ನಮ್ಮ ವಿಡಿಯೋ ಯಾರಾರ ಹೊಸ್ದಾಗಿ ನೋಡಾಕತ್ತಿದ್ರ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ ರೀ. ಇನ್ನೊಮ್ಮೆ ಇನ್ನು ಮುಂದೆ ಈ ಥರ ಜಾಸ್ತಿ ಗ್ಯಾಪ್ ಆಗದೆ ಇರೋ ಥರ ವಿಡಿಯೋ ಹಾಕಕ್ಕೆ ಪ್ರಯತ್ನ ಪಡ್ತೀನಿ ರೀ. ದಯವಿಟ್ಟು ನಿಮ್ಮ ಪ್ರೀತಿ ಸಹಕಾರ ನಮ್ಮ ಮ್ಯಾಲಿರಲಿ ಅಂತ ಕೇಳ್ಕೊತೀನಿ ರೀ. ದಯವಿಟ್ಟು ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.